ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಎರಡು ಎಕರೆ ಕೃಷಿ ಜಮೀನನ್ನ ನೋಡೋಕೆ ಹೋಗ್ತಿದ್ದೀವಿ. ಈಗ ನಾವು ನೋಡ್ತಿರುವಂಥ ಪ್ರಾಪರ್ಟಿ ಬೆಂಗಳೂರು ಮಂಗಳೂರು ಹೈವೇಯಿಂದ ಒಂದು ಹನ್ನೆರಡರಿಂದ ಹದಿಮೂರು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಸ್ಟೇಟ್ ಹೈವೇಯಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ನಾವು ಪ್ರಾಪರ್ಟಿಗೆ ಹೋಗುವಂಥ ರಸ್ತೆ ಒಂದು ಹದಿಮೂರು ಅಡಿ ರಸ್ತೆ ಇದೆ. ಒಂದು ನೂರು ಮೀಟರ್ ಈ ಥರ ಹದಿಮೂರು ಅಡಿ ರಸ್ತೆ ಬರುತ್ತೆ, ಅಂದರೆ ಮುನ್ನೂರೈವತ್ತು ಅಡಿ ಬರುತ್ತೆ. ಮುನ್ನೂರೈವತ್ತು ಅಡಿಗೆ ಹೋದರೆ ನಮಗೆ ಪ್ರಾಪರ್ಟಿ ಎಂಟ್ರಾಗ್ತೀವಿ. ನೋಡಿ, ನಮ್ಮ ಪ್ರಾಪರ್ಟಿ ಪಕ್ಕದಲ್ಲಿ ಈ ಥರ ತೆಂಗಿನ ತೋಟ ಮಾಡಿದ್ದಾರೆ ಮತ್ತು ಮನೆಗಳು ಕೂಡ ಇದೆ. ಒಂದು ಹಳ್ಳಿ ಮಧ್ಯ ಮಧ್ಯದಲ್ಲಿ ಬರುವಂಥ ಪ್ರಾಪರ್ಟಿ ಇದಾಗಿದೆ. ಒಳ್ಳೆ ಜಾಗ, ಅಡಿಕೆ ಮತ್ತು ತೆಂಗು ಬೆಳೀಲಿಕ್ಕೆ ತುಂಬ ಸೂಕ್ತವಾದ ಜಾಗ ಇದಾಗಿದೆ. ಅರೆಮಲೆನಾಡು ಪ್ರದೇಶ. ನೋಡಿ, ಪ್ರಾಪರ್ಟಿನ ನೋಡ್ತಿದ್ದೀವಿ. ಹಾಗೆ ಪಕ್ಕದಲ್ಲಿ ನೋಡಿ ಅಡಿಕೆ ಎಲ್ಲ ಹಾಕಿದ್ದಾರೆ. ನಿಮಗೆ ಇಲ್ಲಿ ಅಡಿಕೆ, ತೆಂಗು, ಮಾವು, ಜೋಳ ಮಿಶ್ರ ಬೆಳೆಗಳನ್ನ ಬೆಳಿಬೋದು. ತರಕಾರಿ ಬೆಳೆಗಳನ್ನೂ ಕೂಡ ಇಲ್ಲಿ ಬೆಳಿಬೋದು. ಕಾಫಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಪೆಪ್ಪರ್ ಬರುತ್ತೆ, ಏಲಕ್ಕಿ ಬರುತ್ತೆ. ಹೇಳಿ ಮಾಡಿಸಿದಂಥ ಜಾಗ ಅಂತ ಹೇಳ್ಬೋದು. ರೋಡ್ ಆ್ಯಕ್ಸಿಸ್ ಮಾತ್ರ ಒಂದು ನೂರು ಮೀಟ್ರ್ ಮಾತ್ರ ತುಂಬ ಚಿಕ್ಕದಿದೆ. ಅದೊಂದು ಬಿಟ್ಟರೆ ಇನ್ನು ಯಾವುದೇ ರೀತಿ ಮೈನಸ್ ಪಾಯಿಂಟ್ ಇಲ್ಲ. ಒಳ್ಳೆ ಜಾಗ. ನಿಮಗೆ ಒಂದೂವರೆ ಎಕರೆ ಗದ್ದೆ ಜಾಗ ಬರುತ್ತೆ, ಒಂದು ಅರ್ಧ ಎಕರೆ ಹೊಲದ ಜಾಗ ಬರುತ್ತೆ. ಒಂದು ಫಾರ್ಮ್ ಹೌಸ್ ಮಾಡ್ಬೋದು. ಹಾಗೆ ಒಂದು ಲೋ ಬಜೆಟಲ್ಲಿ ನಮಗೆ ಪ್ರಾಪರ್ಟಿ ಬೇಕು ಅನ್ನೋರಿಗೆ ಇದು ತುಂಬ ಒಳ್ಳೆ ಪ್ರಾಪರ್ಟಿ. ನಾವೇನು ಗದ್ದೆ ಇವಾಗ ನೋಡ್ತಿದ್ದೀವಿ, ಇದನ್ನು ಮಕ್ಕಿ ಗದ್ದೆ ಅಂತ ಅಂತಾರೆ. ಯಾಕೆಂದರೆ ತೇವಾಂಶ ಜಾಸ್ತಿ ಇರೋದಿಲ್ಲ, ಹಾಗಾಗಿ ಈ ಥರ ಜಾಗನ ನಾವು ತೋಟವನ್ನಾಗಿ ಮಾಡ್ಕೋಬೋದು. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆ ಯಾವುದೂ ಇಲ್ಲ. ಚೆನ್ನಾಗಿದೆ ಪ್ರಾಪರ್ಟಿ. ಒಂದು ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ. ಸ್ಟೇಟ್ ಹೈವೇಯಿಂದ ಬರೀ ಒಂದು ಕಿಲೋಮೀಟ್ರ್ ಆಗುತ್ತೆ. ಈ ಪ್ರಾಪರ್ಟಿಯಿಂದ ಮಗ್ಗೆ ಟೌನ್ಗೆ ತುಂಬ ಹತ್ರ ಆಗುತ್ತೆ. ಹಾಗೆ ಬೈರಾಪುರ ಮತ್ತು ಆಲೂರಿಗೂ ಕೂಡ ತುಂಬ ಹತ್ರ ಆಗುತ್ತೆ. ಹಾಸನಿಂದ ಈ ಪ್ರಾಪರ್ಟಿಗೆ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಎರಡು ಎಕರೆಯಲ್ಲಿ ಅರ್ಧ ಎಕರೆ ಹೊಲ ಬರುತ್ತೆ. ಆ ಹೊಲದಲ್ಲಿ ಪೂರ್ತಿ ಕಾಡು ಮರಗಳಿದೆ. ಸ್ವಲ್ಪ ಜೆ ಸಿ ಬಿಯಲ್ಲಿ ಕೆಲಸ ಮಾಡಿಸ್ಕೊಬೇಕಾಗತ್ತೆ. ಒಂದಿನ ಎರಡು ದಿನ ಕೆಲಸ ಇದೆ. ತುಂಬ ಸೂಕ್ತವಾಗಿ ಅಡಿಕೆ ಮತ್ತು ತೆಂಗನ್ನ ಹಾಕ್ಬೋದು ಇಲ್ಲಿ. ಚೆನ್ನಾಗಿದೆ ಪ್ರಾಪರ್ಟಿ. ಹಳ್ಳಿ ಮಧ್ಯೆ ಇದೆ, ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಹಾಗೆ ಒಳ್ಳೆ ವಾಟರ್ ಬೆಲ್ಟ್ ಇರುವ ಜಾಗ. ಒಂದು ಬೋರ್ ತೆಗ್ಸ್ಕೊಬೋದು ಇಲ್ಲಿ, ಚೆನ್ನಾಗಿ ನೀರು ಬರುತ್ತೆ. ಒಂದು ಮುನ್ನೂರು ಅಡಿ, ಮುನ್ನೂರೈವತ್ತು ಅಡಿ, ನಾನ್ನೂರು ಅಡಿಗೆಲ್ಲ ನೀರು ಬರುತ್ತೆ. ಸೊ ಒಟ್ಟಾರೆ ಹೇಳೋದಾದರೆ ತುಂಬ ಒಳ್ಳೆ ಪ್ರಾಪರ್ಟಿ. ಹಾಗೆ ಈ ಪ್ರಾಪರ್ಟಿಗೆ ಪ್ರೈಸ್ ಹೇಳೋದಾದರೆ ಟೋಟಲ್ ಆಗಿ ಇವರು ಎಕರೆಗೆ ಇಪ್ಪತ್ತೈದು ಲಕ್ಷ ಹೇಳ್ತಿದ್ದಾರೆ. ಒಂದು ಚಿಕ್ಕ ನೆಗೋಷಿಯಬಲ್ ಆಗುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು. ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.